Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ನೋಡಿ ಎಂಜಾಯ್ ಮಾಡಿ. ಓಕೆ ಯಾಕಂದರೆ ಈ ವಾರದೊಂದು ನಾಮಿನೇಷನ್ ಅಂತ ಬಂದಾಗ ಸೊ ಟೋಟಲ್ ಬಂದು ಎಂಟು ಜನಗಳು ನಾಮಿನೇಷನಲ್ಲಿದ್ದಾರೆ. ಯಾರ್ಯಾರಪ್ಪ ಅಂತಂದರೆ ಲಿಸ್ಟ್ ಆಗ್ತಿದೆ ನೋಡ್ತಿರ್ಬೋದು. ತ್ರಿವಿಕ್ರಮ್, ಹನುಮಂತ, mokshita, Shishir, ಭವ್ಯಗೌಡ, ಧನ್ರಾಜ್, ಚೈತ್ರ ಕುಂದಾಪುರ್ ಮತ್ತು ರಜತ್ ಅವರು. ಸೊ ಗೈಸ್, ಮೊದಲನೇದಾಗಿ ಇದರಲ್ಲಿ ನಿಮ್ಮ ಪ್ರಕಾರ ಅಂದರೆ ಯಾರ ಮನೆಯಿಂದ ಹೊರಗಡೆ ಹೋ ಅಂದರೆ ಹೊರಗಡೆ ಬರ್ಬೇಕು ಅನ್ಸುತ್ತೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅಂದರೆ ಇಲ್ಲಿವರೆಗೂ ಆದಂಥ ವೋಟ್ಸ್ಗಳಲ್ಲಿ ಯಾರಿಗೆ ಎಷ್ಟು ವೋಟ್ಸ್ ಬಿದ್ದಿದೆ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಯಾಕಂದರೆ ಮೊದಲನೇದಾಗಿ ಅಂದರೆ ನಿಮ್ಗೆ ಗೊತ್ತಿದ್ರೆ ಈ ವಾರ ಒಂದು ಎರಡು ತಂಡಗಳನ್ನು ಬಿಗ್ ಬಾಸ್ ಅವ್ರು ಮಾಡಿದ್ದಾರೆ. ಮೊದಲನೇದಾಗಿ ಒಂದು ತಂಡದ ನಾಯಕರಾಗಿ ಗೌತಮಿ, ಹಾಗೆ ಇನ್ನೊಂದು ತಂಡದ ನಾಯಕರಾಗಿ ಹನುಮಂತ ಇದ್ದಾರೆ. ಅಂದರೆ ಗೈಸ್, ಅವ್ರಿಟ್ಟಂತ ಹೆಸರುಗಳು ತುಂಬ ಚೆನ್ನಾಗಿತ್ತು. ಗೌತಮಿ ಅವರು ಬಂದು ಹನ್ನೊಂದರ ಅಬ್ಬರ ಅಂತ ಇಟ್ಟಿದ್ದಾರೆ. ಅದರ ಅರ್ಥ ಗೊತ್ತಿಲ್ಲ ನನಗೂ ಕೂಡ. ಹನ್ನೊಂದರ ಅಬ್ಬರ ಅಂತ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಗೊತ್ತ ನಿಮ್ಗೆ ಗೊತ್ತಿದೆ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೇ ಬಿ ಹದಿನೆಂಟರ ಅಬ್ಬರ ಅಂತ ಇಟ್ಟಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ತಾ ಇತ್ತು. ಓಕೆ, ಅದಾದಮೇಲೆ ಹನುಮಂತ ಅವರಂತೂ ಸಖತ್ ಹೆಸರು ಹುಡುಕಿದ್ದಾರೆ, ಜವಾರಿ ಮಂದಿ ಅಂತ. ಅಂದರೆ ಏನು ಗೊತ್ತಾ, ಒಂಥರ ಉತ್ತರ ಕರ್ನಾಟಕದ ಒಂದು ಟಚ್ ಬರುತ್ತೆ ಹನುಮಂತ ಅವರು. ಅಂದರೆ ಅವ್ರು ಏನೇ ಮಾಡ್ತಾರಲ್ಲ, ತಮಾಷೆ ಮಾಡ್ತಾರಲ್ಲ, ಹಾಡು ಹೇಳ್ತಾರೆ, ಅವ್ರು ಏನೇ ಮಾಡ್ತಾಯಿದ್ರು ಕೂಡ ಒಂದು ಅಂದರೆ ಒಂದು ಅಂದರೆ ಉತ್ತರ ಕರ್ನಾಟಕ ಟಚ್ ಇದ್ದೇ ಇರುತ್ತೆ. ಓಕೆ, ಅಂದರೆ ಗೈಸ್, ಗೌತಮ್ ಅವ್ರ ತಂಡದಲ್ಲಿ ಬಂದು ಮಂಜು, ಚೈತ್ರ, ಧನರಾಜ್, ತ್ರಿವಿಕ್ರಮ್ ಮತ್ತು mokshita ಅವರಿದ್ದಾರೆ. ಹನುಮಂತ ಅವ್ರ ತಂಡದಲ್ಲಿ ಶಿಶಿರ್, ರಜತ್, ಭವ್ಯಗೌಡ, ಐಶ್ವರ್ಯ ಸುರೇಶ್ ಅವರು ಲಿಸ್ಟ್ ಆಗ್ತದೆ ನೋಡ್ತಿರ್ಬೋದು. ಗೈಸ್, ಇದರಲ್ಲಿ ಅಂದರೆ ನಿಮ್ಮ ಪ್ರಕಾರ ಯಾವ ಒಂದು ತಂಡ ಸ್ಟ್ರಾಂಗ್ ಇದೆ ಅಂತ ನಿಮಗೆ ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಮೇ ಬಿ ಅಂದರೆ ಹನುಮಂತ ಅವ್ರ ತಂಡನೇ ವಿನ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ ಪರ್ಸ್ನಲ್ಲಿ. ಸೊ ನೋಡೋಣ ಏನೇನಾಗುತ್ತೆ ಗೈಸ್. ಅದಾದಮೇಲೆ ಈ ವಾರದೊಂದು ನಾಮಿನೇಷನ್ ಅಂತ ಬಂದಾಗ ಸೊ ಅಂದರೆ ತ್ರಿವಿಕ್ರಮ್ ಅವ್ರಿಗೆ ಬಂದು ಜಾಸ್ತಿ ವೋಟ್ಸ್ಗಳು ಬಂದಿರೋದು. ಅಂದರೆ ಏನು ಗೊತ್ತಾ, ಅಂದರೆ ವೋಟಿಂಗ್ ಲೈನ್ಸ್ ಓಪನ್ ಆಗಿ ಜಸ್ಟ್ ಇವಾಗ ಬರೀ ಒಂದು ದಿನ ಮಾತ್ರ ಆಗಿರೋದು. ಅಂದರೆ ಬುಧವಾರದ ಬೆಳಗ್ಗೆಯಿಂದ ವೋಟಿಂಗ್ ಲೈನ್ಸ್ ಓಪನ್ ಆಗಿರೋದು. ಸೊ ಅಂದರೆ ಇನ್ನೂ ಕೂಡ ತುಂಬ ಟೈಮ್ ಇದೆ, ಇವತ್ತಿದೆ, ನಾಳೆ ಕೂಡ ಇದೆ. ಸೊ ಅಂದರೆ ನಾಳೆ ನೈಟ್ವರೆಗೂ ಓಪನಿಂಗ್ ಇರುತ್ತೆ. ಅಂದರೆ ಒಂದು ವೋಟಿಂಗ್ ಲೈನ್ ಇರುತ್ತಲ್ಲ, ಸೊ ಶುಕ್ರವಾರ ಸಾಯಂಕಾಲದವರೆಗೂ ಓಪನ್ ಇರುತ್ತೆ. ಅದಕ್ಕೆ ತ್ರಿವಿಕ್ರಮ್ ಅವ್ರಿಗೆ ಬಂದು ಜ ಅಂದರೆ ಜಾಸ್ತಿ ವೋಟ್ಸ್ಗಳು ಬಿದ್ದಿರೋದು ಎಷ್ಟು, ಅವ್ರಿಗೆ ಎಷ್ಟಪ್ಪ ಅಂದರೆ ಇಪ್ಪತ್ತೊಂದು ಪರ್ಸೆಂಟೇಜ್ ವೋಟ್ಸ್ಗಳು ಬಿದ್ದಿದೆ. ಅವ್ರಿಗೆ ಬಿದ್ದಂಥ ವೋಟ್ಸ್ಗಳ ಸಂಖ್ಯೆ ಎಷ್ಟು ಅಂತಂದರೆ ಆರು ಲಕ್ಷದ ಮೂವತ್ತೊಂದು ಸಾವಿರದ ಮುನ್ನೂರ ಇಪ್ಪತ್ತೈದು ವೋಟ್ಸು. ಗೈಸ್, ಮೊದಲೇ ಹೇಳ್ತಾ ಇದ್ದೀನಿ ನಾನು ಎಷ್ಟು ಗೊತ್ತಾ, ಜಸ್ಟ್ ಬರೀ ಬುಧವಾರ ಬಿದ್ದಿರೋ ವೋಟ್ಸ್ಗಳು ಮಾತ್ರ ಇದು. ಇನ್ನು ಗುರುವಾರ ಶುಕ್ರವಾರ ಇನ್ನೂ ಕೂಡ ಎರಡು ದಿನ ಟೈಮ್ ಇದೆ. ಸೊ ಅಂದರೆ ಜಾಸ್ತಿ ವೋಟ್ಸ್ ಮಾಡುವಂಥ ಇನ್ನು ಮುಂದೆ ವೋಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆರು ಲಕ್ಷದ ಮೂವತ್ತೊಂದು ಸಾವಿರ ವೋಟ್ಸ್ ತಗೊಂಡು ತ್ರಿವಿಕ್ರಮ್ ಅವರು ಇಲ್ಲಿವರೆಗೂ ಆಗಿರೋಂಥ ವೋಟ್ಸಲ್ಲಿ ಜಾಸ್ತಿ ವೋಟ್ಸ್ ತಗೊಂಡಿದ್ದಾರೆ. ಸೊ ಅದಾದಮೇಲೆ ಈ ವಾರದಲ್ಲಿ ಜಾಸ್ತಿ ವೋಟ್ಸ್ಗಳನ್ನ ಇಲ್ಲಿವರೆಗೂ ತಗೊಂಡಂಥ ಎರಡನೇ ಸ್ಪರ್ಧಿ ಯಾರಂದರೆ ಹನುಮಂತ ಅವರು. ಸೊ ಮೂರನೇದಾಗಿ mokshita ಅವರಿದ್ದಾರೆ. ಸೊ ಹನುಮಂತ ಮತ್ತು mokshitaನಾಥ್ ಬಂದಾಗ ಅಂದರೆ ಏನು ಗೊತ್ತಾ, ಅವರಿಬ್ಬರ ಮಧ್ಯೆ ಅಷ್ಟೊಂದು ಜಾಸ್ತಿ ವೋಟ್ಸ್ಗಳ ಡಿಫ್ರೆನ್ಸ್ ಇಲ್ಲ. ಹನುಮಂತ ಅವರು ಬಂದು ಎಷ್ಟು ಗೊತ್ತಾ, ಇಪ್ಪತ್ತು ಪಾಯಿಂಟ್ ಏಳು ಪರ್ಸೆಂಟ್ ವೋಟ್ಸ್ಗಳು ಬಂದಿದೆ ಮತ್ತು mokshita ಬಂದು ಇಪ್ಪತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಬಂದಿದೆ. ಸೊ ವೋಟ್ಸ್ಗಳ ಸಂಖ್ಯೆ ಅಂತ ಬಂದಾಗ ಹನುಮಂತಿಗೆ ಆರು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ಆರು ವೋಟ್ಸು, mokshita ಬಂದು ಆರು ಲಕ್ಷದ ಹದಿನೈದು ಸಾವಿರದ ನಾನ್ನೂರ ತೊಂಬತ್ತೆಂಟು ವೋಟ್ಸು. ಅಂದರೆ ಅಷ್ಟೊಂದು ಡಿಫ್ರೆನ್ಸಲ್ಲಿ ಏನಿಲ್ಲ, ಜಸ್ಟ್ ಎಷ್ಟಪ್ಪ ಒಂದು ಏಳರಿಂದ ಎಂಟು ಸಾವಿರ ವೋಟ್ಸ್ಗಳ ಡಿಫ್ರೆನ್ಸು. ಸೊ ಡೆಫಿನೆಟ್ಲಿ ಅಂದರೆ ಏನು ಗೊತ್ತಾ, ತ್ರಿವಿಕ್ರಮ್, ಹನುಮಂತ್ ಮತ್ತು mokshita ಅಂತ ಬಂದಾಗ ಅವ್ರ ಮೂರು ಜನಕ್ಕೂ ಕೂಡ ಒಂದು ಒಳ್ಳೆ ಫ್ಯಾನ್ ಫಾಲೋವಿಂಗ್ ಇದೆ. ಸೊ ಡೆಫಿನೆಟ್ಲಿ ಅಂದರೆ ಟಾಪ್ ತ್ರೀ ಅಥವಾ ಟಾಪ್ ಫೋರ್ ಅಂತ ಬಂದಾಗ ಅಂದರೆ ಈ ಒಂದು ಮೂರು ಜನಗಳ ಹೆಸರು ಇದ್ದೇ ಇರುತ್ತಲ್ಲಿ.
ಸೊ ನೋಡೋಣ ಗೈಸ್, ಇದರಲ್ಲಿ ನಿಮ್ಮೊಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತ್ರಿವಿಕ್ರಮ್ ಇದ್ದಾರೆ, ಹನುಮಂತ, mokshita ಇದ್ದಾರೆ, ಅಥವಾ ಬೇರೆ ಶಿಶಿರ್, ಉಗ್ರಂ ಮಂಜು ಯಾರಾದರೂ ಇದ್ದಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡೋಣ ಯಾವೊಬ್ಬ ಕಂಟೆಸ್ಟೆಂಟ್ಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂದ್ಬಿಟ್ಟು. ಸೊ ಅದಾದಮೇಲೆ ಗೈಸ್ ಅಂದರೆ ಮೊದಲು ತ್ರಿವಿಕ್ರಮ್ಗೆ ಜಾಸ್ತಿ, ಸೆಕೆಂಡ್ ಬಂದು ಹನುಮಂತ, ಥರ್ಡ್ ಬಂದು mokshita ಅವರು. ಸೊ ಅದಾದಮೇಲೆ ಈ ವಾರ ಇಲ್ಲಿವರೆಗೂ ಆಗಿರೋಂಥ ಓಟ್ಸ್ಗಳಲ್ಲಿ ಅತಿ ಹೆಚ್ಚು ಓಟ್ಸ್ ತೊಗೊಂಡಿರೋಂಥ ನಾಲ್ಕನೇ ಸ್ಪರ್ಧಿ ಯಾರು ಅಂತಂದರೆ ಶಿಶಿರ್ ಅವರು. ಸೊ ಶಿಶ್ ಶಿಶಿರ್ ಅವರು ಬಂದು ಎಷ್ಟಪ್ಪ ಒಂದು ಹದಿನಾರು ಪರ್ಸೆಂಟೇಜ್ ಓಟ್ಸ್ಗಳು ಬಿದ್ದಿದೆ. ಮತ್ತು ಅವ್ರಿಗೆ ಬಿದ್ದಂಥ ಒಂದು ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂತಂದರೆ ನಾಲ್ಕು ಲಕ್ಷದ ಎಂಬತ್ತೊಂದು ಸಾವಿರದ ಒಂಬತ್ತು ಓಟ್ಗಳು. ಸೊ ನೀವು ನೋಡಿದ್ರೆ ಅಂದರೆ ಟಾಪ್ ಒನ್ ಟು ತ್ರೀ ಅಂತ ಬಂದಾಗ ಆರು ಲಕ್ಷದ ಮೂವತ್ತೊಂದು ಸಾವಿರ, ಆರು ಲಕ್ಷದ ಇಪ್ಪತ್ತೆರಡು ಸಾವಿರ, ಆರು ಲಕ್ಷದ ಹದಿನೈದು ಸಾವಿರ ಆಯಿತು. ಸೊ ಟಾಪ್ ಫೋರಲ್ಲಿ ನಾಲ್ಕು ಲಕ್ಷದ ಎಂಬತ್ತೊಂದು ಸಾವಿರ ಅಂದರೆ ಹತ್ರ ಹತ್ರ ಎಷ್ಟಪ್ಪ ಒಂದು ಒಂದೂವರೆ ಲಕ್ಷ ಓಟ್ಸ್ಗಳ ಡಿಫ್ರೆನ್ಸ್ ಇದೆ ಟಾಪ್ ತ್ರೀಗೆ ಮತ್ತು ನಾಲ್ಕನೇ ಪ್ಲೇಸಲ್ಲಿರುವಂಥವ್ರಿಗೆ. ಸೊ ಅದಾದಮೇಲೆ ಐದನೇ ಪ್ಲೇಸಲ್ಲಿ ಬಂದು ಭವ್ಯಗೌಡ ಇದ್ದಾರೆ, ಜಾಸ್ತಿ ಓಟ್ಸ್ಗಳು ತೊಗೊಂಡಿರೋಂಥ ಸ್ಪರ್ಧಿ ಈ ವಾರದಲ್ಲಿ ಅಂತ ಬಂದಾಗ ಅವರು ಬಂದು ಹತ್ತು ಪರ್ಸೆಂಟೇಜ್ ಓಟ್ಸ್ಗಳು ಬಿದ್ದಿದೆ. ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂತಂದರೆ ಮೂರು ಲಕ್ಷದ ಆರುನೂರ ಮೂವತ್ತು ಓಟ್ಸ್ಗಳು. ಸೊ ಇಲ್ಲೂ ಕೂಡ ಒಂದು ತಕ್ಕ ಮಟ್ಟಿಗೆ ಜಾಸ್ತಿ ಡಿಫ್ರೆನ್ಸ್ ಇದೆ. ಆಗ ಎಷ್ಟಪ್ಪ ಶಿಶಿರವ್ರು ಬಂದು ನಾಲ್ಕು ನಾಲ್ಕು ಲಕ್ಷ ಎಂಬತ್ತೊಂದು ಸಾವಿರ ಅಂದರೆ ಭವ್ಯಗೌಡರು ಬಂದು ಮೂರು ಲಕ್ಷದ ಆರುನೂರ ಮೂವತ್ತು, ಎಷ್ಟಪ್ಪ ಒಂದು ಒಂದು ಲಕ್ಷದ ಎಂಬತ್ತು ಸಾವಿರ ಓಟ್ಸ್ಗಳ ಡಿಫ್ರೆನ್ಸ್ ಇದೆ. ಸೊ ಅದಾದಮೇಲೆ ಬಾಟಮ್ ತ್ರೀಯಲ್ಲಿ ಬಂದು ಧನರಾಜ್, ಚೈತ್ರ ಮತ್ತು ರಜತ್ ಅವರಿದ್ದಾರೆ. ಸೊ ಧನರಾಜ್ ಅವರಿಗೆ ಬಂದು ಫೈವ್ ಪಾಯಿಂಟ್ ಏಟ್ ಪರ್ಸೆಂಟೇಜ್ ಓಟ್ಸ್ಗಳು ಬಿದ್ದಿದೆ. ಮತ್ತು ಓಟ್ಸ್ಗಳ ಸಂಖ್ಯೆ ಎಷ್ಟು ಅಂದರೆ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಚಿಲ್ಲರೆ ಓಟ್ಸ್ಗಳು. ಸೊ ಬಾಟಮ್ ಟೂ ಅಲ್ಲಿ ಚೈತ್ರ ಮತ್ತು ರಜತ್ ಅವರಿದ್ದಾರೆ. ಗೈಸ್ ನಿಮ್ಮ ಪ್ರಕಾರ ಚೈತ್ರ ಮತ್ತು ರಜತ್ ಅಂತ ಬಂದಾಗ ಯಾರ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ನಿಮ್ಗೆ ಅನ್ಸುತ್ತು ಅಂತ ಅಂದರೆ ಸ್ವಲ್ಪ ಜನ ಹೇಳ್ಬೋದು. ಇವಾಗ ರಜತ್ ಅವರು ಅಂದರೆ ಏನು ಗೊತ್ತಾ, ಫಸ್ಟೇ ಸೇವ್ ಆಗ್ತಾರೆ, ಬಾಟಮ್ ಟೂಲಿ ಧನರಾಜ್ ಮತ್ತು ಚೈತ್ರ ಅವ್ರು ಬರ್ತಾರೆ ಅಂತ ಕೂಡ ಅನಿಸ್ತು. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ. ಸೊ ಚೈತ್ರ ಅವ್ರಿಗೆ ಬಂದು ಫೋರ್ ಪಾಯಿಂಟ್ ತ್ರೀ ಪರ್ಸೆಂಟ್ ಓಟ್ಸ್ಗಳು ಬಂದಿದೆ, ಅಂದರೆ ಎಷ್ಟಪ್ಪ ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟೇಜ್ ಓಟ್ಸ್ಗಳು. ರಜತ್ ಅವ್ರಿಗೆ ಬಂದು ಎರಡು ಪರ್ಸೆಂಟ್ ಓಟ್ಸ್ಗಳು ಇಲ್ಲಿವರೆಗೂ ಬಂದಿರೋದು. ಯಾಕಂದರೆ ಇನ್ನು ಇನ್ನು ಮುಂದೆ ಕೂಡ ಓಟ್ಸ್ ಬರೋಕ್ಕೆ ಶುರು ಆಗುತ್ತೆ. ಸೊ ಡೆಫಿನೆಟ್ಲಿ ಸೊ ಚೈತ್ರ ಅವ್ರಿಗೆ ಬಂದು ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರ ಎಪ್ಪತ್ತೊಂದು ಓಟ್ಸ್ಗಳು ಬಂದಿದೆ. ರಜತ್ ಅವ್ರಿಗೆ ಬಂದು ಅರವತ್ತೊಂದು ಸಾವಿರ ಹತ್ರ ಹತ್ರ ಓಟ್ಸ್ಗಳು ಬಂದಿದೆ ಅಂತ ಇಲ್ಲಿವರೆಗೂ ನಮ್ಗೆ ಇಲ್ಲಿವರೆಗೂ ನಮಗೆ ಸಿಕ್ಕಿರುವಂಥ ಒಂದು ಅಪ್ಡೇಟು. ನನ್ನ ಪ್ರಕಾರ ಏನು ಗೊತ್ತಾ, ಮೇ ಬಿ ಧನರಾಜ್, ಚೈತ್ರ, ಭವ್ಯಗೌಡ ಈ ಮೂರು ಜನ ಯಾರಾದ್ರು ಒಬ್ಬರನ್ನ ಕಳಿಸ್ತಾರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ನೋಡಿದ್ರೆ ಏನು ಗೊತ್ತಾ, ಡೆಫಿನೆಟ್ಲಿ ತ್ರಿವಿಕ್ರಮ್ ಅಂತೂ ಕಳ್ಸೋಕ್ಕಾಗಲ್ಲ, ಅಂದರೆ ಒಂದು ಒಳ್ಳೆ ಫ್ಯಾನ್ ಫಾಲೋವಿಂಗ್ ಇದೆ. ಹನುಮಂತದ್ದು ತುಂಬ ಜನಗಳ ಫೇವ್ರೇಟ್ ಇದ್ದಾರೆ, ಅವ್ರನ್ನೂ ಕೂಡ ಕಳ್ಸಲ್ಲ. mokshita ಕೂಡ ಒಂದು ಒಳ್ಳೆ ರೀತಿಯಿಂದ ಒಂದು ಫ್ಯಾನ್ ಫಾಲೋವಿಂಗ್ ಇದೆ. ಸೊ ಹನುಮಂತ, ತ್ರಿವಿಕ್ರಮ್, ಮೋಕ್ಷ ಅಂತೂ ಡೆಫಿನೆಟ್ಲಿ ಕಳ್ಸಲ್ಲ. ಸೊ ಶಿಶಿರ್ನ ಕೂಡ, ಯಾಕಂದರೆ ಶಿಶಿರ್ ಐಶ್ವರ್ಯ ಬಾಟಮ್ ಟು ಅಂತ ಬಂದಾಗ ಮೇ ಬಿ ಐಶ್ವರ್ಯ ಅವ್ರನ್ನ ಕಳಿಸಿ ಶಿಶಿರ್ನ ಇಟ್ಕೋತಾರೆ ಅಂತ ಅಪ್ಡೇಟ್ ಸಿಕ್ಕಿತ್ತು. ಸೊ ಶಿಶಿರ್ನ ಕೂಡ ಕಳಿಸೋದು ಡೌಟ್ ನನ್ನ ಪ್ರಕಾರ. ಸೊ ಅದಾದಮೇಲೆ ಏನಂದರೆ ಗೊತ್ತಾ, ರಜತ್ ಅವರು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಅವ್ರನ್ನೂ ಕೂಡ ಕಳಿಸಲ್ಲ ನನ್ನ ಪ್ರಕಾರ, ಹಂಡ್ರೆಡ್ ಪರ್ಸೆಂಟ್ ಕಳಿಸಲ್ಲ. ಯಾಕಂದ್ರೆ ತಮಾಷೆನೂ ಮಾಡ್ತಾರೆ, ಜಗಳ ಟಾಸ್ಕ್ ಎಲ್ಲ ಕೂಡ ತುಂಬ ಚೆನ್ನಾಗಿ ಆಡ್ತಾರೆ. ಇನ್ನು ಭವ್ಯ, ಧನರಾಜ್, ಚೈತ್ರ ಅಂತ ಬಂದಾಗ ಗೈಸ್ ನೀವು ನೋಡಿದ್ರೆ ಅಂದರೆ ಮನೇಲಿ ಅಂದರೆ ಏನು ಗೊತ್ತಾ, ಮನೇಲಿ ಜಗಳ ಮಂಜೂರು. ಸೊ ಅವ್ರನ್ನಂತೂ ಡೆಫಿನೆಟ್ಲಿ ಅಂದರೆ ಏನು ಗೊತ್ತಾ, ಒಂದು ಫಿನಾಲಿ ವಾರದವ್ರು ಇಟ್ಕೊಂಡೇ ಇಟ್ಕೋತಾರೆ ಅವ್ರನ್ನ, ಯಾಕಂದ್ರೆ ಜಗಳಗಳು ಬೇಕು ಬಿಗ್ ಬಾಸ್ ಮನೇಲಿ ಅಂತ. ಸೊ ಮೇ ಬಿ ಭವ್ಯಗೌಡ ಅಥವಾ ಧನರಾಜ್ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಹೋಗ್ತಾರೆ, ಮೇ ಬಿ ಧನರಾಜೇ ಅಂತ ಅನ್ಸ ಅನಿಸ್ತಾ ಇದೆ ನನಗೆ, ಗೊತ್ತಿಲ್ಲ ಏನಾಗುತ್ತೆ ಮುಂದೆ ಅಂತ. ಗೈಸ್ ಗೈಸ್ ಅದಾದ್ಮೇಲೆ ಏನು ಗೊತ್ತಾ, ನಿಮ್ಮ ಪ್ರಕಾರ ಅಂದರೆ ಇಲ್ಲಿವರೆಗೂ ನೋಡಿರೋಂಥ ಕಂಟೆಸ್ಟೆಂಟ್ಗಳಲ್ಲಿ ಯಾವೊಬ್ಬ ಕಂಟೆಸ್ಟೆಂಟ್ಗೆ ಜಾಸ್ತಿ ಲಕ್ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂತ ಅಂದ್ರೆ ನಾವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಯಾರು ಗೊತ್ತಾ, ಐಶ್ವರ್ಯ ಅವರು. ಐಶ್ವರ್ಯ ಸಿಂಧೋಗಿಗೆ ತುಂಬ ಅಂದರೆ ತುಂಬ ಲಕ್ ಇದೆ. ನೀವು ನೋಡಿದ್ರೆ ಯಾವಾಗಪ್ಪ ಯಾವಾಗತ್ತೆ ಮೂರು ವಾರಗಳ ಹಿಂದೆ, ಮೂರು ಅಥವಾ ಎರಡು ವಾರಗಳ ಹಿಂದೆ ಬಾಟಮ್ ಟೂ ಅಲ್ಲಿ ಐಶ್ವರ್ಯ ಮತ್ತು ಶಿಶಿರ್ ಇರ್ತಾರೆ. ಆ ವಾರದಲ್ಲಿ ಶೋಭಾ ನಮ್ಮ ಶೋಭಾ ಶೆಟ್ಟಿ ಅವ್ರು ಬಂದು ನಾವು ಈಚೆ ಹೋಗ್ತೀವಿ ಅಂತ ಹೇಳ್ತಾರೆ. ಅಲ್ಲೂ ಕೂಡ ಬಾಟಮ್ ಟೂ ಅಲ್ಲಿ ಐಶ್ವರ್ಯ ಮತ್ತು ಶಿಶಿರ್ ಇದ್ದ ಅವ್ರು ಸೇಫ್ ಆಗ್ತಾರೆ. ಅದಾದಮೇಲೆ ಹಿಂದಿನ ವಾರದಲ್ಲಿ ಅಂತ ಬಂದಾಗ ಐಶ್ವರ್ಯ ಮತ್ತು ಚೈತ್ರ ಕುಂದಾಪುರ ಅವರು ಬಾಟಮ್ ಟೂಲ್ ಇರ್ತಾರೆ. ಬಟ್ ಆ ವಾರದಲ್ಲಿ ನೋ ಎಲಿಮಿನೇಷನ್ ಆಗುತ್ತೆ. ಮತ್ತು ಚೈತ್ರ ಕುಂದಾಪುರ ಅವರು ಅವ್ರನ್ನ ತೊಗೊಂಡು ಹೋಗ್ಬಿಟ್ಟು ಅಂದರೆ ಒಂದು ಸೀಕ್ರೆಟ್ ರೂಮಲ್ಲಿ ಹಾಕ್ತಾರೆ. ಅಲ್ಲೂ ಕೂಡ ಎಲಿಮಿನೇಟ್ ಆಗಲ್ಲ. ಬಾಟಮ್ ಟೂಲ್ ಎರಡು ಸತಿ ಮುಂದೆ ಸೇಫ್ ಆಗ್ತಾರೆ. ಈ ವಾರದ ಅಂದರೆ ಈ ವಾರದಲ್ಲಿ ನೀವು ನಾಮಿನೇಷನ್ ನೋಡಿದರೆ ಅಂದರೆ ಏನು ಗೊತ್ತಾ, ಒಂದು ರೀತಿ ಜಿದ್ದ ಜಿದ್ದಿ ಮೇಲ್ಗಡೆ ನಾಮಿನೇಟ್ ಮಾಡ್ತಾರೆ ಬೇರೆಯವ್ರನ್ನ. ಐಶ್ವರ್ಯ ಅವರು ಈ ವಾರದಲ್ಲೂ ಕೂಡ ಸೇಫ್ ಆಗ್ತಾರೆ, ನಾಮಿನೇಷನ್ ಇರಲಿಲ್ಲ. ಸೊ ಮೂರು ವಾರದಿಂದ ಸೇಫ್ ಆದರು. ಮತ್ತು ಅದೇ ರೀತಿ ಅಂದರೆ ಈ ವಾರದ ಟಾಸ್ಕ್ಗಳಲ್ಲಿ ನೋಡಿದರೆ ಐಶ್ವರ್ಯ ಅವರು ಬಂದು ಹನುಮಂತ ಅವ್ರ ತಂಡದಲ್ಲಿದ್ದಾರೆ. ಅವ್ರು ಇವಾಗಲೂ ಕೂಡ ಅಂದರೆ ಬೆಳಿಗ್ಗೆ ತೋರಿಸಿರೋ ಪ್ರೊಮೋದಲ್ಲಿ ನೀವು ಫೋಟೋ ನೋಡ್ತಿದ್ರೆ ಅವರು ಅಂದರೆ ಅವ್ರು ಏನಾಗುತ್ತೆ, ಅವ್ರು ಇವಾಗಲೂ ಕೂಡ ಕ್ಯಾಪ್ಟನ್ಸಿ ಓಟದಲ್ಲಿ ಇದ್ದಾರೆ. ಹನುಮ ಸೊ ಹನುಮಂತವ್ರ ತಂಡ ಏನಾದರೂ ಗೆದ್ದರೆ ಐಶ್ವರ್ಯ ಅವರು ಡೆಫಿನೆಟ್ಲಿ ಕ್ಯಾಪ್ಟನ್ಸಿ ಓಟಕ್ಕೆ ಹೋಗ್ತಾರೆ. ಅವ್ರು ಏನಾದರೂ ಮುಂದಿನ ವಾರ ಕ್ಯಾಪ್ಟನ್ ಆದರೆ ಅವ್ರಿಗೆ ಮತ್ತೆ ಇಮ್ಯುನಿಟಿ ಸಿಗುತ್ತೆ. ಸೊ ಡೆಫಿನೆಟ್ಲಿ ಮುಂದಿನ ವಾರದಲ್ಲಿ ಕೂಡ ಸೇಫ್ ಆಗ್ತಾರೆ. ಎಷ್ಟಪ್ಪ ಒಂದು ನಾಲ್ಕು ವಾರಗಳ ಕಾಲ ಅವರು ಅಂದರೆ ಅಂದರೆ ಲಕ್ ಅಂತ ಹೇಳ್ಬೋದು ಅಥವಾ ಏನಾದರೂ ಹೇಳ್ಬೋದು ನೀವು, ಅದರ ಮೇಲ್ಗಡೆ ಸೇಫ್ ಆಗ್ತಾ ಬಂದಿದ್ದಾರೆ. ಸೊ ಅಂದರೆ ಒಂದು ರೀತಿ ಲಕ್ ಇರುವಂಥ ಕಂಟೆಸ್ಟೆಂಟ್ ಐಶ್ವರ್ಯ ನನ್ನ ಪ್ರಕಾರ. ಸೊ ಗೈಸ್, ನಿಮ್ಗೆ ಅನಿಸುತ್ತೆ ಅಂದರೆ ನಿಮ್ಮ ಪ್ರಕಾರ ಯಾರು ಮನೆಯಿಂದ ಈಚೆ ಹೋಗಬೇಕು ಮತ್ತು ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಅದೇ ರೀತಿಯಾಗಿ ಅಂದರೆ ಅದೇ ಲಕ್ ಇರೋ ಕಂಟೆಸ್ಟೆಂಟ್ ಯಾರಂತ ನಿಮಗೆ ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.